Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಪಾಲಕ್ ಸೊಪ್ಪಿಂದು ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ನೀವು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬರೀ ಖಾಲಿ ರೊಟ್ಟಿ ಮಾಡೋದಕ್ಕಿಂತ ನಿಮ್ಮ ಮನೇಲಿ ಸೊಪ್ಪಿದ್ರೆ ಈ ಥರನೂ ಮಾಡ್ಬೋದು. ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕಿಡ್ರಿ. ನಿಮ್ಮ ಜಿಗಿಗೆ ಎಷ್ಟು ಬೇಕೋ ನೋಡಿ. ನಾನಿಲ್ಲಿ ಎಂಟು ರೊಟ್ಟಿ ಮಾಡ್ತಿದ್ದೀನಿ. ಎಂಟು ರೊಟ್ಟಿಗೆ ನಾನು ಮುಕ್ಕಾಲು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಕುದ್ದಾದಮೇಲೆ ಪಾಲಕ್ ಸೊಪ್ಪನ್ನ ಕ್ಲೀನಾಗಿ ತೊಳ್ಕೊಂಡು ಈ ಥರ ಕುದಿಯೋ ನೀರಿಗೆ ಹಾಕಿ, ಅದನ್ನೇನು ಕಟ್ ಮಾಡಿ ಹಾಕಬೇಕಂತೇನಿಲ್ಲ, ಹಾಗೇ ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಅದೆಲ್ಲ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಈ ಥರ ಒಂದು ಪ್ಲೇಟಿಗೆ ಜೋಳದ ಹಿಟ್ಟು ತೊಗೊಳ್ಳಿ. ಒಣ ಜೋಳದ ಹಿಟ್ಟು ತೊಗೊಂಡ್ಮೇಲೆ ನೀವು ಕುದ್ದಿರ್ತಕ್ಕಂಥ ಸೊಪ್ಪಿಂದು ಆ ಸೊಪ್ಪಿನ ನೀರನ್ನ ಈ ಹಿಟ್ಟೊಳಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಿಟ್ಟಲ್ಲಿ ಹಾಕ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಬೇಕಾದ್ರೆ ಅದು ಮುದ್ದೆ ಥರ ಆಗಬೇಕು. ಅಷ್ಟು ಹಿಟ್ಟನ್ನೇನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಜಿಗಿ ಎಷ್ಟು ಬೇಕೋ ಅಷ್ಟಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಅಷ್ಟು ಹಿಟ್ಟನ್ನು ತೊಗೊಂಡು ಈ ಥರ ನಾದಬೇಕು. ನಾದಬೇಕಾದ್ರೆ ಬಿಸಿ ಬಿಸಿನೇ ನಾದಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ನೀವು ನಾದ್ಕೊಳ್ಳಿ. ಯಾಕಂದರೆ ಅಲ್ಲಿ ಜಿಗಿ ಮಾಡ್ಕೊಂಡಿರ್ತೀರಲ್ವ, ಅದೇನು ಪರವಾಗಿಲ್ಲ, ಜಿಗಿ ಅದೇ ಥರನೇ ಇರುತ್ತೆ. ಆಮೇಲೆ ತಣ್ಣೀರು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಕೈ ಒದ್ದೆ ಮಾಡಿಕೊಂಡು ಈ ಥರ ಸ್ಮೂತ್ ಮಾಡ್ತಾ ಹೋಗಿ ಎಲ್ಲ ಹಿಟ್ಟನ್ನು ಚೆನ್ನಾಗಿ ಕಲಸಿ. ತುಂಬ ಜಿಗಿ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸೊಪ್ಪು ಹಾಕಿದ್ವಿ ಜಿಗಿ ಬರುತ್ತೆ ಅಂತ ನೀವೇನು ಟೆನ್ಷನ್ ಆಗೋಕ್ಕೆ ಹೋಗಬೇಡಿ, ಚೆನ್ನಾಗೇ ಆಗುತ್ತೆ. ನಿಮ್ಮ ಮನೆಯಲ್ಲಿ ತುಂಬ ಸೊಪ್ಪಿದ್ದಾಗ ಅದು ಕೊಳೆತು ಆಮೇಲೆ ಬಾಡೋಗಿ ಅದನ್ನು ವೇಸ್ಟ್ ಮಾಡೋಕ್ಕಿಂತ ಈ ಥರ ಜೋಳದ ರೊಟ್ಟಿ ಮಾಡಿದಾಗ ಅದನ್ನು ಜಿಗಿ ಒಳಗೆ ಹಾಕ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ ಮತ್ತು ಹೆಲ್ದಿ ರೊಟ್ಟಿನೂ ನಿಮ್ಮದಾಗುತ್ತೆ. ಈ ಥರ ಕಲಿಸ್ಕೊಂಡು ಮುದ್ದೆ ಥರ ಮಾಡಿಟ್ಕೊಳ್ಳಿ ಹಿಟ್ಟನ್ನೆಲ್ಲ. ಅದಾದಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ನಿಮಗೆ ರೊಟ್ಟಿ ಮಾಡೋಕ್ಕೆ ಎಷ್ಟು ಉಂಡೆ ಬೇಕೋ ಆ ಥರ ಕಟ್ ಮಾ ತೊಗೊಂಡು ರೊಟ್ಟಿ ಮಾಡ್ತಾ ಹೋಗಿ. ಸ್ವಲ್ಪ ಸ್ವಲ್ಪನೇ ಈ ಥರ ಸುಟ್ಕೊಂಡು ಆಮೇಲೆ ಲಟ್ಟಣಿಗೆ ತೊಗೊಂಡು ಈ ಥರ ಉದ್ದಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹರಿಯಲ್ಲ ಫ್ರೆಂಡ್ಸ್, ಸೊಪ್ಪು ಹಾಕಿದ್ವಿ ರೊಟ್ಟಿಯಲ್ಲಿ ಬ್ರೇಕ್ ಆಗುತ್ತೆ ಅಂತ ನೀವು ಭಯ ಪಡಬೇಡಿ, ಚೆನ್ನಾಗೇ ಬರುತ್ತೆ ಅದು. ನೀವೆಷ್ಟು ದೊಡ್ಡದು ಬೇಕಾದ್ರೆ ರೊಟ್ಟಿ ಉತ್ಕೋಬೋದು. ನಾನಿಲ್ಲಿ ಥರ ಮಾಡ್ತಿದ್ದೀನಿ ನೋಡಿ, ಎಷ್ಟು ದೊಡ್ಡದು ಬೇಕಾದ್ರೂ ಉತ್ಕೋಬೋದು ಆರಾಮ್ಸೆ. ನಿಮ್ಮ ಮನೆಯಲ್ಲಿ ಸೊಪ್ಪಿದ್ದಾಗ ಈ ಥರ ಟ್ರೈ ಮಾಡ್ಕೊಳ್ಳಿ. ನಾನು ಅಷ್ಟು ರೊಟ್ಟಿ ಈ ಥರ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀವು ಇದೇ ಥರ ಮಾಡಿಟ್ಕೊಳ್ಳಿ. ಮಾಡಿಟ್ಕೊಂಡ್ಮೇಲೆ ಒಂದು ಹಂಚು ಕಾಯಲಿಡಿ. ಹಂಚು ಕಾದ್ಮೇಲೆ ರೊಟ್ಟಿ ಹಾಕಿ ನೀವು ಒಂದು ಬಟ್ಟೆಯಿಂದ ಈ ಥರ ನೀರು ಹಚ್ಚಬೇಕು. ಆಲ್ಮೋಸ್ಟ್ ಜೋಳದ ರೊಟ್ಟಿ ಮಾಡೋರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಬಟ್ ಹೊಸ್ದಾಗಿ ಟ್ರೈ ಮಾಡೋರಿಗೆ ಹೇಳ್ತಿದ್ದೀನಿ. ಈ ಥರ ರೊಟ್ಟಿಗೆ ರೊಟ್ಟಿಗೆ ನೀರು ಹಚ್ಚಬೇಕು ಫ್ರೆಂಡ್. ನೀರು ಹಚ್ಚೋದ್ರಿಂದ ರೊಟ್ಟಿ ಚೆನ್ನಾಗಿ ಬೇಯುತ್ತೆ, ಅರ್ಧ ಬರ್ಧ ಬೇಯಲ್ಲ. ಅದನ್ನು ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ ಮೇಲೆ ಮತ್ತು ಈ ಥರ ಎರಡು ಕಡೆ ಬೇಯಿಸ್ಕೊಳಕು ಫ್ರೆಂಡ್ಸ್. ಎರಡು ಕಡೆ ನೀಟಾಗಿ ಬೆಂದಾದ ಮೇಲೆ ನಾನು ಇನ್ನೊಂದು ರೊಟ್ಟಿ ತೊಗೊತಿದ್ದೀನಿ. ಇನ್ನೊಂದು ರೊಟ್ಟಿ ಕೂಡ ಅದೇ ಥರ ಹಂಚಿಗೆ ಹಾಕಿ ನೀರು ಹಚ್ಚಿ ಅದಾದಮೇಲೆ ಎರಡು ಕಡೆನೂ ಬೇಯಿಸ್ಕೊತಿದ್ದೀನಿ. ಹಂಚು ಚೆನ್ನಾಗಿ ಕಾದಿರಬೇಕು ಫ್ರೆಂಡ್ಸ್. ಸ್ಲೋ ಫ್ಲೇಮಲ್ಲಿ ಫಸ್ಟ್ ಹಾಕ್ಕೋಬೇಕು, ಆಮೇಲೆ ಹೈ ಫ್ಲೇಮ್ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಎಡ್ಜಸ್ ಎಲ್ಲ ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡಿ ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನಿಮ್ಮ ಮನೇಲಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ friends. Thank you all. Please ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Bye bye. Thank you all.